ಸ್ನೇಹಿತರೆ, ಜನವರಿ 10ನೇ ತಾರೀಕು ಶುಕ್ರವಾರದ ದಿನ ಮುಕ್ಕೋಟಿ ಏಕಾದಶಿ ಬಂದಿದೆ. ಮುಕ್ಕೋಟಿ ಏಕಾದಶಿ ಬಹಳ ಶಕ್ತಿವಂತವಾದದ್ದು. ಈ ದಿನ ಮಾಡುವಂತಹ ಪೂಜೆಯಿಂದ ಈ ಸಂವತ್ಸರ ಪೂರ್ತಿ ಅಷ್ಟೈಶ್ವರ್ಯ ತುಂಬಿ ತುಳುಕುತ್ತದೆ. ಜೀವನದಲ್ಲಿ ದುಡ್ಡಿನ ಸಮಸ್ಯೆ ಇರಲ್ಲ. ಗಂಡನ ಸಂಪಾದನೆ ವಿಪರೀತವಾಗಿ ಹೆಚ್ಚಾಗುತ್ತದೆ. ಆಯುರಾರೋಗ್ಯ, ಸುಖ, ಸಂತೋಷ ಉಂಟಾಗುತ್ತದೆ. ಅಂತಹ ಶಕ್ತಿ ಈ ಮುಕ್ಕೋಟಿ ಏಕಾದಶಿ ಪೂಜೆಗೆ ಇದೆ. ಯಾಕಂದರೆ ಈ ಮುಕ್ಕೋಟಿ ಏಕಾದಶಿ ದಿನ 33 ಕೋಟಿ ದೇವತೆಗಳು ಭೂಮಿಗೆ ಬರುತ್ತಾರೆ. ನಾವು ಮಾಡುವಂತಹ ಪೂಜೆಯನ್ನು ನೋಡ್ತಾರೆ. ಅದರಿಂದ ಈ ಮುಕ್ಕೋಟಿ ಏಕಾದಶಿ ದಿನ ಯಾರು ಭಕ್ತಿಯಿಂದ ವಿಶೇಷವಾಗಿ ವೆಂಕಟೇಶ್ವರ ಸ್ವಾಮಿಯನ್ನು ಪೂಜಿಸುತ್ತಾರೋ ಅಂತಹ ಭಕ್ತರಿಗೆ ಬೇಡಿದ ವರವನ್ನು ನೀಡಿ ಕನಕ ವರ್ಷ ಅಂದರೆ ದುಡ್ಡಿನ ಮಳೆಯನ್ನು ಸುರಿಸ್ತಾರೆ ಅಂತಾನೆ ಹೇಳಲಾಗತ್ತೆ. ಆದ್ದರಿಂದ ಇಂತಹ ಒಂದು ಪವಿತ್ರವಾದಂಥ ಮುಕ್ಕೋಟಿ ಏಕಾದಶಿ ದಿನ ಯಾರೆಲ್ಲ ವೆಂಕಟೇಶ್ವರ ಸ್ವಾಮಿಯನ್ನು ಪೂಜಿಸುತ್ತಾರೋ ಅಂಥವರ ಜೀವನ ಪೂರ್ತಿ ಸುಖ ಸಂತೋಷ ದೊರಕುತ್ತದೆ. ಮುಕ್ಕೋಟಿ ಏಕಾದಶಿ ದಿನ ವೆಂಕಟೇಶ್ವರ ಸ್ವಾಮಿಯನ್ನು ಹೇಗೆ ಪೂಜಿಸಬೇಕು, ಅನುಸರಿಸಬೇಕಾದ ನಿಯಮಗಳಾವು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಮುಕ್ಕೋಟಿ ಏಕಾದಶಿ ದಿನ ಮಹಾವಿಷ್ಣುವು ತನ್ನ ಗರುಡ ವಾಹನದ ಮೇಲೆ ಕುಳಿತುಕೊಂಡು 33 ಕೋಟಿ ದೇವತೆಗಳ ಜೊತೆಗೆ ಭೂಮಿಗೆ ಬರ್ತಾರೆ. ಬಂದು ಭಕ್ತರಿಗೆಲ್ಲ ದರ್ಶನವನ್ನು ಕೊಡ್ತಾರೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಈ ಮುಕ್ಕೋಟಿ ಏಕಾದಶಿ ದಿನ ನಾವು ಹೆಣ್ಮಕ್ಳು ಅತಿ ಶೀಘ್ರವಾಗಿ ಅಂದರೆ ಸೂರ್ಯೋದಯಕ್ಕೂ ಮುನ್ನ ಎದ್ದು ಅನಂತರವಾಗಿ ತಲೆ ಸ್ನಾನವನ್ನು ಮಾಡಿ ಹಾಗೆ ಮನೆಗೆ ಸ್ವಲ್ಪ ಸ್ವಚ್ಛತೆ ಎಲ್ಲ ಮಾಡಿಕೊಂಡು ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡಿಕೊಂಡು ಹೊಸ್ತಿಲನ್ನು ಕೂಡ ಪೂಜಿಸಬೇಕಾಗುತ್ತೆ. ಹೊಸ್ತಿಲಿಗೆ ಅರಿಶಿಣವನ್ನು ಲೇಪನ ಮಾಡ್ಕೊಳ್ಳಿ. ಕುಂಕುಮದ ಬೊಟ್ಟನ್ನು ಇಟ್ಟು ಅನಂತರ ರಂಗೋಲಿಯನ್ನು ಹಾಕಿ ನೀವು ಪೂಜೆಯನ್ನು ಪ್ರಾರಂಭಿಸಬೇಕಾಗುತ್ತೆ. ಈ ಮುಕ್ಕೋಟಿ ಏಕಾದಶಿ ದಿನ ಸ್ತ್ರೀಯರು ಕೆಂಪು ಬಣ್ಣದ ವಸ್ತ್ರವನ್ನು ಧರಿಸಬೇಕು. ಕೆಂಪು ಐಶ್ವರ್ಯದ ಸಂಕೇತ. ಹಾಗಾಗಿ ಕೆಂಪು ಬಣ್ಣದ ವಸ್ತ್ರವನ್ನು ಧರಿಸಿ ಪೂಜಿಸಿದರೆ ತುಂಬಾ ಒಳ್ಳೆಯದಾಗತ್ತೆ ಅಂತಲೇ ಹೇಳಲಾಗುತ್ತೆ. ಮೊದಲನೇದಾಗಿ ಪೂಜಾ ಮಂದಿರ ಏನಿರುತ್ತೆ ಅದನ್ನೆಲ್ಲ ನೀವು ಸ್ವಚ್ಛ ಮಾಡ್ಕೊಳ್ಳಿ. ಹಾಗೆ ವೆಂಕಟೇಶ್ವರ ಸ್ವಾಮಿ ಫೋಟೋಗೂ ಅಷ್ಟೇ ಗಂಧವನ್ನು ಹಚ್ಚಿ ಕುಂಕುಮದ ಬೊಟ್ಟನ್ನು ಇಟ್ಟು ಹಳದಿ ಅಥವಾ ಕೆಂಪು ಬಣ್ಣದ ಪುಷ್ಪಗಳಿಂದ ಅಲಂಕರಿಸಿ. ಹಳದಿ ಸೇವಂತಿಗೆಯಿಂದ, ಕೆಂಪು ಗುಲಾಬಿಯಿಂದ ನೀವು ಅಲಂಕರಿಸ್ಬೋದು. ಹಾಗೆಯೇ ಈ ದಿನ ನೀವು ವೆಂಕಟೇಶ್ವರ ಸ್ವಾಮಿಗೆ ತುಳಸಿ ಮಾಲೆಯನ್ನು ಅಂದರೆ ತುಳಸಿ ದಳದಿಂದ ಮಾಲೆಯನ್ನು ಮಾಡಿಕೊಂಡು ತುಳಸಿ ಮಾಲೆಯನ್ನು ಸಮರ್ಪಿಸಿದರೆ ತುಂಬಾ ಒಳ್ಳೆಯದಾಗುತ್ತೆ. ತುಳಸಿ ಮಾಲೆ ಇಲ್ಲ ಅಂದ್ರೂ ನೀವು ತುಳಸಿ ದಳಗಳನ್ನಾದರೂ ಸಹಿತ ನೀವು ಅಲಂಕರಿಸಿದರೆ ಐಶ್ವರ್ಯ ಬರುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆಯೇ ಈ ದಿನ ವೆಂಕಟೇಶ್ವರ ಸ್ವಾಮಿಯ ಫೋಟೋ ಮುಂದೆ ಅಂದರೆ ಒಂದು ವಿಶೇಷವಾಗಿ ದೀಪಾರಾಧನೆಯನ್ನು ಮಾಡ್ಕೊಳ್ಬೇಕು ಸ್ನೇಹಿತರೆ. ಅದು ಯಾವ ದೀಪ ಅಂತಂದರೆ ತಂಬಿಟ್ಟಿನ ದೀಪಾರಾಧನೆ. ವೆಂಕಟೇಶ್ವರ ಸ್ವಾಮಿಗೆ ತಂಬಿಟ್ಟಿನ ದೀಪಾರಾಧನೆ ಅಂದರೆ ಬಹಳ ಪ್ರೀತಿಕರ. ಈ ತಂಬಿಟ್ಟಿನ ದೀಪಾರಾಧನೆಯನ್ನು ಮಾಡೋದ್ರಿಂದ ಮನೆಯಲ್ಲಿ ಅದೃಷ್ಟ ಐಶ್ವರ್ಯ ಕೂಡಿ ಬರುತ್ತೆ.
ಹಣದ ಮಳೆ ಸುರಿಯುತ್ತೆ ಅಂತಲೇ ಹೇಳಲಾಗುತ್ತೆ. ಅದರಲ್ಲೂ ವಿಶೇಷವಾಗಿ ಶುಕ್ರವಾರ ಅಮ್ಮನವರ ಅನುಗ್ರಹದ ಜೊತೆಗೆ ವೆಂಕಟೇಶ್ವರ ಅನುಗ್ರಹ ಕೂಡ ನಿಮಗೆ ಲಭಿಸುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ಸ್ವಲ್ಪ ಅಕ್ಕಿ ಹಿಟ್ಟನ್ನು ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ಬೆಲ್ಲದ ನೀರನ್ನು ಹಾಕಿ, ಸ್ವಲ್ಪ ಅರಿಶಿಣವನ್ನು ಹಾಕಿ ಅದನ್ನು ಚೆನ್ನಾಗಿ ಕಲಸಿ ಅದರಿಂದ ದೀಪದ ಆಕಾರ ಮಾಡ್ಕೊಳ್ಳಿ. ಎರಡು ದೀಪವನ್ನು ಮಾಡ್ಕೊಳ್ಬೇಕು. ಎರಡು ದೀಪವನ್ನು ಮಾಡಿಕೊಂಡು ಆ ದೀಪಕ್ಕೆ ಸ್ವಲ್ಪ ನೀವು ಅರಿಶಿಣ, ಕುಂಕುಮ, ಬೊಟ್ಟುಗಳನ್ನು ಇಟ್ಟು ಹಾಗೆ ತುಪ್ಪವನ್ನು ಹಾಕಿ ತುಪ್ಪದಿಂದ ನೀವು ಆ ದೀಪವನ್ನು ಬೆಳಗಿಸ್ಬೇಕು. ಈ ರೀತಿ ಮಾಡೋದ್ರಿಂದ ಐಶ್ವರ್ಯ ಲಭಿಸುತ್ತೆ, ನಿಮ್ಗೆ ಬಂದಿರುವ ಎಲ್ಲ ಕಷ್ಟಗಳು ಕೂಡ ನಿವಾರಣೆ ಆಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಪ್ರಕಾರದಲ್ಲಿ ನೀವು ದೀಪವನ್ನು ರೆಡಿ ಮಾಡಿಕೊಂಡು ಈ ಪ್ರಕಾರ ದೀಪಾರಾಧನೆಯನ್ನು ಮಾಡ್ಕೊಳ್ಬೇಕು ಸ್ನೇಹಿತರೆ. ಹಾಗೆ ಈ ದೀಪಕ್ಕೆ ಸ್ವಲ್ಪ ಅಕ್ಷತೆಯನ್ನು ಹಾಕ್ಕೊಂಡು ನಿಮ್ಮ ಇಚ್ಛೆಗಳನ್ನು ಕೇಳಿಕೊಂಡು ನಮಸ್ಕಾರ ಮಾಡ್ಕೊಳ್ಬೇಕು. ಹಾಗೆ ಈ ದಿನ ವೆಂಕಟೇಶ್ವರ ಸ್ವಾಮಿಗೆ ನೈವೇದ್ಯವಾಗಿ ಪಾನಕವನ್ನು ನೀವು ಇಡ್ಬೋದಾಗುತ್ತೆ, ಅಥವಾ ಏನಾದರೂ ಸಿಹಿ ಪದಾರ್ಥವನ್ನು ಮಾಡಿ ಕೂಡ ನೀವು ಇಡ್ಬೋದು, ಹಾಲನ್ನು ಕೂಡ ಇಡ್ಬೋದು. ಹಾಗೆ ಸ್ನೇಹಿತರೆ, ಈ ದಿನ ನೀವು ವೆಂಕಟೇಶ್ವರ ಸ್ವಾಮಿಗೆ ಓಂ ಗೋವಿಂದಾಯ ನಮಃ ಅನ್ನುವಂಥ ಮಂತ್ರವನ್ನು 21 ಸಾರಿ ನೀವು ಜಪಿಸಿ. ಈ ರೀತಿ ಮಾಡೋದ್ರಿಂದ ಖಂಡಿತವಾಗಿಯೂ ನಿಮಗೆ ಎಲ್ಲವೂ ಕೂಡ ಶುಭವಾಗುತ್ತೆ. ಯಾವುದೇ ರೀತಿ ಸಂಕಷ್ಟಗಳು ನಿಮ್ಮ ಜೀವನದಲ್ಲಿರೋಲ್ಲ, ಸುಖ ಸಂತೋಷ ನಿಮ್ಮ ಜೀವನ ಪೂರ್ತಿ ಇರುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಸಂವತ್ಸರ ಪೂರ್ತಿ ಯಾವುದೇ ಸಮಸ್ಯೆ ಇಲ್ಲದೆ ಅದೃಷ್ಟವಂತರಾಗಿರ್ತೀರ. ಹಾಗೆ ಅನಂತರವಾಗಿ ಒಂದು 3 ಪ್ರದಕ್ಷಿಣೆಯನ್ನು ಸ್ವಾಮಿಯವರಿಗೆ ಹಾಕಿ ಕೊನೆಯದಾಗಿ ಆರತಿಯನ್ನು ಮಾಡಿಕೊಂಡು ಹಾಗೆ ಸ್ವಲ್ಪ ಅಕ್ಷತೆಯನ್ನು ಕೂಡ ನಿಮ್ಮ ತಲೆಯ ಮೇಲೆ ಹಾಕ್ಕೊಂಡು ನಮಸ್ಕಾರ ಮಾಡ್ಕೊಳ್ಳಿ. ಅನಂತರವಾಗಿ ಸ್ವಾಮಿಯವರನ್ನು ನೀವು ಹತ್ತಿರದಲ್ಲಿ ಯಾವುದಾದ್ರೂ ವೆಂಕಟೇಶ್ವರ ಸ್ವಾಮಿ ದೇವಾಲಯ, ವಿಷ್ಣುವಿಗೆ ಸಂಬಂಧಪಟ್ಟಂಥ ಯಾವುದೇ ಒಂದು ದೇವಾಲಯ ಇದ್ದರೂ ಕೂಡ ಅಲ್ಲಿ ಹೋಗಿ ನೀವು ಉತ್ತರ ದ್ವಾರವನ್ನು ನೀವು ದರ್ಶನ ಮಾಡಿಕೊಳ್ಬೇಕು. ಮುಕ್ಕೋಟಿ ಏಕಾದಶಿ ದಿನ ಉತ್ತರ ದ್ವಾರವನ್ನು ಓಪನ್ ಮಾಡಿರ್ತಾರೆ. ಅಂದರೆ ಯಾವ ದಿನನೂ ಕೂಡ ಉತ್ತರ ದ್ವಾರವನ್ನು ತೆಗೆಯೋದಿಲ್ಲ, ಮುಕ್ಕೋಟಿ ಏಕಾದಶಿ ದಿನ ಮಾತ್ರ. ಹಾಗಾಗಿ ಈ ದಿನ ಹೋಗಿ ನೀವು ಮುಕ್ಕೋಟಿ ಏಕಾದಶಿಯ ದಿನ ಉತ್ತರ ದ್ವಾರದ ಮುಖಾಂತರವಾಗಿ ಅಂದರೆ ವೆಂಕಟೇಶ್ವರ ಸ್ವಾಮಿಯನ್ನು ದರ್ಶನ ಮಾಡ್ಕೊಂಬಂದರೆ ಅನಂತ ಕೋಟಿ ಪುಣ್ಯ ಫಲ ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ. ಇನ್ನು ವಿಶೇಷವಾಗಿ ಮುಕ್ಕೋಟಿ ಏಕಾದಶಿ ದಿನ ವೆಂಕಟೇಶ್ವರ ಸ್ವಾಮಿ ದೇವಾಲಯದಲ್ಲಿರುವಂಥ ಧ್ವಜಸ್ತಂಭ ಹತ್ರ ಒಂದು ತುಪ್ಪದ ದೀಪವನ್ನು ಬೆಳಗಿಸ್ಬೇಕಾಗುತ್ತೆ. ಧ್ವಜಸ್ತಂಭದ ಎದುರುಗಡೆ ತುಪ್ಪದ ದೀಪವನ್ನು ಬೆಳಗಿಸಿ ಒಂದು 3 ಪ್ರದಕ್ಷಿಣೆಯನ್ನು ಹಾಕಿದರೆ ನೀವು ಏನೇ ಕೋರ್ಕೊಂಡ್ರು ಕೂಡ, ನೀವು ಏನೇ ಬೇಡ್ಕೊಂಡ್ರು ಕೂಡ ನಿಮಗೆ ತಕ್ಷಣ ನೆರವೇರುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆಯೇ ಅರಳಿ ಮರದ ಕೆಳಗಡೆ ಅಂದರೆ ಅರಳಿ ಮರದಲ್ಲಿ ವಿಷ್ಣು ದೇವ ನೆಲೆಯೂರುತ್ತಾರೆ. ಹಾಗಾಗಿ ಈ ದಿನ ಮುಖ್ಯವಾಗಿ ವೈಕುಂಠ ಏಕಾದಶಿ ದಿನ ಮುಕ್ಕೋಟಿ ದೇವತೆಗಳು ಕೂಡ ಈ ಒಂದು ಅರಳಿ ಮರದಲ್ಲಿ ನಿವಾಸ ಹೂಡಿರ್ತಾರೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಈ ಅರಳಿ ಮರವನ್ನು ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಪ್ರದಕ್ಷಿಣೆ ಒಂದು 3 ಅಥವಾ 5 ಪ್ರದಕ್ಷಿಣೆ ಹಾಕೊಂಡ್ರೆ ಕೋಟಿ ಜನ್ಮದ ಪುಣ್ಯ ಫಲ ಲಭಿಸುತ್ತೆ. ಅರಳಿ ಮರದ ನೆರಳು ನಮ್ಮ ಮೇಲೆ ಬಿದ್ದರೂ ಕೂಡ ನಮ್ಮ ಜಾತಕದಲ್ಲಿರುವಂಥ ದೋಷಗಳೆಲ್ಲ ತೊಲಗೋಗುತ್ತೆ ಅಂತಲೇ ಹೇಳ್ತಾರೆ. ಅದೃಷ್ಟ ಕೂಡ ಕೂಡಿ ಬರುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಮುಕ್ಕೋಟಿ ಏಕಾದಶಿ ದಿನ ಹೇಗಾದರೂ ಸರಿ ನೀವು ಅರಳಿ ಮರವನ್ನು ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡ್ಕೊಳ್ಳೋದನ್ನು ಮರಿಬೇಡಿ. ವಿಪರೀತವಾದಂಥ ಅದೃಷ್ಟ ನಿಮ್ದಾಗುತ್ತೆ. ಇನ್ನು ಮುಖ್ಯವಾಗಿ ಈ ವೈಕುಂಠ ಏಕಾದಶಿ ದಿನ ಉಪವಾಸ ಇದ್ದರೆ ಬಹಳ ಒಳ್ಳೆಯದು. ವೈಕುಂಠ ಏಕಾದಶಿ ದಿನ ಉಪವಾಸ ಇರೋದವರಿಗೆ, ಈ ಉಪವಾಸ ಇರುವಂಥವರಿಗೆ ಅಷ್ಟದಾರಿದ್ರ್ಯ ನಿವಾರಣೆಯಾಗುತ್ತೆ, ಕುಟುಂಬದಲ್ಲಿ ಸುಖ ಸಂತೋಷ ಪ್ರಾರಂಭವಾಗುತ್ತೆ. ಈ ದಿನ ಉಪವಾಸ ಅಂದರೆ ಉಪವಾಸ ಇಲ್ಲದೆ ಇರುವಂಥವರು ನೀವು ಈರುಳ್ಳಿ, ಬೆಳ್ಳುಳ್ಳಿ ಹಾಗೆ ಹುಣಸೆ ಹಣ್ಣನ್ನು ಯಾವ ಕಾರಣಕ್ಕೂ ಕೂಡ ಆಹಾರದಲ್ಲಿ ನೀವು ಬಳಸಬೇಡಿ. ಈ ರೀತಿ ಬಳಸೋದ್ರಿಂದ ದಾರಿದ್ರ್ಯ ಉಂಟಾಗುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಈ ದಿನ ತುಳಸಿ ಗಿಡಕ್ಕೆ ಸ್ವಲ್ಪ ಹಾಲನ್ನು ಹಾಕಿ, ನೀರನ್ನು ಹಾಕಬೇಡಿ, ಸ್ವಲ್ಪ ಹಾಲನ್ನು ಹಾಕ್ಬಿಟ್ಟು ಪ್ರದಕ್ಷಿಣೆ ಒಂದು 5 ಪ್ರದಕ್ಷಿಣೆ ಹಾಕಿದರೆ ಹಣಕಾಸಿನ ಸಮಸ್ಯೆ ಇದ್ದರೆ ನಿವಾರಣೆ ಆಗುತ್ತೆ. ಹಾಗೆ ಏಕಾದಶಿ ದಿನ ಸಾಯಂಕಾಲ ನಿಮ್ಮ ಮನೆಯ ಮುಖ್ಯ ದ್ವಾರದ ಮುಂದೆ 2 ದೀಪಗಳನ್ನು ನೀವು ಇಡಬೇಕಾಗುತ್ತೆ. ಈ ರೀತಿ 2 ದೀಪವನ್ನು ಇಡೋದ್ರಿಂದ ತ್ರಿಮೂರ್ತಿಗಳು ನಿಮ್ಮ ಮನೆಗೆ ಭೇಟಿ ಕೊಡ್ತಾರೆ, ದೇವಾನು ದೇವತೆಗಳು ನಿಮ್ಮ ಮನೆಗೆ ಧಾವಿಸಿ ಬರ್ತಾರೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ತಪ್ಪದೇ 2 ದೀಪಾರಾಧನೆಯನ್ನ ಮಾಡ್ಕೊಳ್ಳಿ. ಇನ್ನು ಮುಕ್ಕೋಟಿ ಏಕಾದಶಿ ದಿನ ಹಸುವಿಗೆ, ಗೋವಿಗೆ ಏನಾದರೂ ಆಹಾರವನ್ನು ನೀವು ತಿನ್ನಿಸ್ಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ಖಂಡಿತವಾಗಿಯೂ ನಿಮಗೆ ವಿಷ್ಣುವಿನ ಅನುಗ್ರಹದ ಜೊತೆಗೆ ಲಕ್ಷ್ಮಿ ಅನುಗ್ರಹ ಕೂಡ ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಪ್ರಕಾರವಾಗಿ ಗೋಮಾತೆಗೆ ನೀವು ನಮಸ್ಕಾರ ಮಾಡ್ಕೊಳ್ಳಿ. ನಿಮ್ಮ ಜಾತಕ ದೋಷಗಳು ಕೂಡ ನಿವಾರಣೆ ಆಗುತ್ತೆ, ನಿಮ್ಮ ಕುಟುಂಬದಲ್ಲಿ ಸುಖ ಸಂತೋಷಗಳು ಉಂಟಾಗುತ್ತೆ. ಏಕಾದಶಿ ದಿನ ಯಾವುದೇ ಕಾರಣಕ್ಕೂ ಮಾಂಸಾಹಾರವನ್ನು ತಿನ್ನಬಾರ್ದು. ನಿಮ್ಮ ಮನೆಗೆ ತುಂಬ ಕಷ್ಟಗಳು ಬಂದ್ಬಿಡುತ್ತೆ, ಹಾಗಾಗಿ ಮಾಂಸಾಹಾರವನ್ನು ತಿನ್ನಬೇಡಿ. ಹೀಗೆ ಮುಕ್ಕೋಟಿ ಏಕಾದಶಿ ದಿನ ಚಿಕ್ಕ ಚಿಕ್ಕ ನಿಯಮಗಳನ್ನು ಪಾಲಿಸ್ಕೊಂಡು ಸ್ವಾಮಿಯವರನ್ನು ಈ ಒಂದು ತಂಬಿಟ್ಟಿನ ದೀಪಾರಾಧನೆ ಮಾಡುವ ಮುಖಾಂತರವಾಗಿ ಆರಾಧನೆ ಮಾಡಿದರೆ ನಿಮ್ಮ ಜೀವನದಲ್ಲಿ ಸುಖ ಸಂತೋಷ ಉಂಟಾಗಿ ಅದೃಷ್ಟ ಐಶ್ವರ್ಯ ತುಂಬಿ ಬರುತ್ತೆ, ಎಲ್ಲವೂ ಕೂಡ ನಿಮಗೆ ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಪ್ರಕಾರದಲ್ಲಿ ಆರಾಧನೆ ಮಾಡಿಕೊಂಡು ಸ್ವಾಮಿಯವರ ಅನುಗ್ರಹವನ್ನು ಪಡೆದುಕೊಳ್ಳಿ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.